ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ.
ಬೆಳಗಾವಿ ಜಿಲ್ಲೆಯ ಲೋಕಸಭಾ ಚುನಾವಣೆ ಹಾಗೂ ಚಿಕ್ಕೋಡಿ ಎರಡು ಮತಕ್ಷೇತ್ರದ್ದು ಅಧಿಸೂಚನೆ ಹೊರಡಿಸುವ ದಿನಾಂಕ ಹನ್ನೆರಡು ಏಪ್ರಿಲ್ ಆಗಿರುತ್ತದೆ, ಶುಕ್ರವಾರ.
ಸ್ಟಾರ್ಟ್. ಬೆಳಗಾವಿ ಬೆಳಗಾವಿ इधर ही आता
ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕ ಹತ್ತೊಂಬತ್ತು ಏಪ್ರಿಲ್ ಆಗಿರುತ್ತದೆ. ನಾಮಪತ್ರ ಪರಿಶೀಲನೆ ಇಪ್ಪತ್ತು ಏಪ್ರಿಲ್, ಉಮೇದುವಾರಿಕೆ ಹಿಂತ ಹಿಂದು ತೆಗೆದುಕೊಳ್ಳುವ ಕೊನೆಯ ದಿನಾಂಕ ಇಪ್ಪತ್ತೆರಡು ಏಪ್ರಿಲ್ ಮತ್ತು ಮತದಾನ ಏಳು ಮೇಗೆ ಆ, ಇರ್ತದೆ.
ಅಣ್ಣ. ಡಿ ಸಿ ಪ್ರೆಸಿಡೆಂಟ್ ಹಾಕೋಣ.
ಮತ ಎಣಿಕೆ ನಾಲ್ಕು ಜೂನ್ಗೆ ಇರ್ತದೆ. ಸೊ ಆರು ಜೂನ್ ಒಳಗಡೆ ಎಲ್ಲ ನಾವು ಆ, ಸಂಪೂರ್ಣ ಚುನಾವಣೆಯನ್ನ ಮುಗಿಸಬೇಕಾಗ್ತದೆ. ನಮ್ಮ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಒಟ್ಟು ನಲವತ್ತು ಲಕ್ಷದ ಅರವತ್ತೆರಡು ಸಾವಿರ ಎರಡ್ನೂರ ಹತ್ತು ವೋಟರ್ಸ್ ಇಂದಿನ ಆ, ದಿನಾಂಕಕ್ಕೆ ಇದ್ದಾರೆ. ಇದು ಕಂಟಿನ್ಯೂಸ್ ಇನ್ನೂ ಅಪ್ಡೇಟ್ ಆಗುತ್ತೆ. ಸೊ ಇವಾಗ್ಲೂ ಕೂಡ ಯಾರಾದ್ರೂ ತಮ್ಮ ಮತದಾನದ ಆ, ಪಟ್ಟಿಯಲ್ಲಿ ಅವ್ರ ಹೆಸರಿರ್ಲಿಲ್ಲ ಅಂದ್ರೆ ಇವಾಗ್ಲೂ ಕೂಡ ಫಾರ್ಮ್ ಸಿಕ್ಸ್ ಹಾಕಿ ಅವರು ಆ, ಇದನ್ನ ಆ, ನೋಂದಣಿ ಆಗಬಹುದು.
ಕಾರ್ಡ್ ಬಿಡು.
ಆ, ನಮ್ಮ ಚಿಕ್ಕೋಡಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹದಿನೇಳು ಲಕ್ಷದ ನಲವತ್ತೊಂದು ಸಾವಿರ ಏಳ್ನೂರ ಐವತ್ತೆಂಟು ವೋಟರ್ಸ್ಗಳು ಇರ್ತಾರೆ ಮತ್ತು ನಮ್ಮ ಬೆಳಗಾವಿ ಲೋಕಸಭಾ ಚುನಾವಣಾ ಆ, ವ್ಯಾಪ್ತಿಯಲ್ಲಿ ಹತ್ತೊಂಬತ್ತು ಲಕ್ಷದ ನಾಲ್ಕು ಸಾವಿರದ ತೊಂಬತ್ತೊಂಬತ್ತು.
ಮರಕ್ ಬಂದು ಕಬ್ಬಿಣ ಕೊಂಡ್ರ ನಿಕ್ಷಾನ.
ನಮ್ಮ ಕಾರವಾರ ಲೋಕಸಭಾದ್ದು ಕೂಡ ಎರಡು ಮತಕ್ಷೇತ್ರಗಳು, ಖಾನಾಪುರ್ ಮತ್ತೆ ಕಿತ್ತೂರು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿದೆ. ಖಾನಾಪುರದ ಎರಡು ಲಕ್ಷದ ಹದಿನೇಳು ಸಾವಿರದ ಐದುನೂರ ಇಪ್ಪತ್ನಾಲ್ಕು ಮತದಾರರು ಇದ್ದಾರೆ. ಕಿತ್ತೂರಿನ ಒಂದು ಲಕ್ಷ ತೊಂಬತ್ತೆಂಟು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಮತದಾರರು. ಟೋಟಲ್ ಕಾರವಾರ ಆ, ಲೋಕಸಭಾ ಕ್ಷೇತ್ರದ್ದು ಕೂಡ ನಾಲ್ಕು ಲಕ್ಷದ ಹದಿನಾರು ಸಾವಿರ ಮುನ್ನೂರ ಐವತ್ಮೂರು ಮತದಾರರು ನಮ್ಮ ಜಿಲ್ಲೆಯಲ್ಲಿ ಇರ್ತಾರೆ. ಅದರಲ್ಲಿ ನಮ್ಮ ಪರ್ಸನ್ಸ್ ವಿತ್ ಡಿಸೇಬಲ್ಡ್ ವೋಟರ್ಸ್ ನಮ್ಮ ಜಿಲ್ಲೆಯಲ್ಲಿ ಐವತ್ತಾರು ಸಾವಿರದ ಅರವತ್ತೆಂಟು ನಾವು ನೋಂದಣಿಯನ್ನ ನಾವು ಮಾಡಿಕೊಂಡಿದ್ದೇವೆ. ಎಂಬತ್ತೈದು ವರ್ಷಕ್ಕಿಂತ ಅಧಿಕ ಮತದಾರರು ನಮ್ಮಲ್ಲಿ ನಲವತ್ತೈದು ಸಾವಿರ ಮತದಾರರು ಇದ್ದಾರೆ. ನಮ್ಮಲ್ಲಿ ಒಟ್ಟು ನಾಲ್ಕು ಸಾವಿರದ ಐದುನೂರ ಇಪ್ಪತ್ನಾಲ್ಕು ಮತಗಟ್ಟೆಗಳು ಇದೆ. ಅದರಲ್ಲಿ ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ್ದು ಹದಿನೆಂಟುನೂರ ತೊಂಬತ್ತಾರು ಮತ್ತು ಬೆಳಗಾವಿ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಎರಡ್ ಸಾವಿರದ ಎಂಬತ್ತಾರು ಮತಗಟ್ಟೆಗಳು, ಉತ್ತರ ಕನ್ನಡದ್ದು ಐದುನೂರ ನಲವತ್ತೆರಡು ಮತಗಟ್ಟೆಗಳು ನಮ್ಮಲ್ಲಿ ಇರ್ತದೆ. ನಮ್ಮ ಜಿಲ್ಲೆಯಲ್ಲಿ ಇಡೀ ಕರ್ನಾಟಕದಲ್ಲಿನೇ ಅತ್ಯಧಿಕ ಯಂಗ್ ವೋಟರ್ಸ್, ಏನು ಹದಿನೆಂಟು ವರ್ಷ ತುಂಬಿದವರು, ಫಸ್ಟ್ ಟೈಮ್ ವೋಟ್ ಮಾಡೋರು, ಅವರು ಒಂದು ಲಕ್ಷದ ಎಂಟು ಸಾವಿರದ ಐದುನೂರ ತೊಂಬತ್ತಾರು ಅತ್ಯಧಿಕ ನಾವು ರಿಜಿಸ್ಟ್ರೇಷನ್ ಅನ್ನ ಅವರಿಗೆ ನಾವು ಮಾಡ್ಕೊಂಡಿದ್ದೇವೆ. ಅವರು ಎಲ್ಲರೂ ಕೂಡ ಈ ಸತಿ ಫಸ್ಟ್ ಟೈಮ್ ಮತ ಹಾಕ್ತಾ ಇರ್ತಾರೆ. ಹದಿನೇಳು ವರ್ಷಕ್ಕಿಂತ ಅಧಿಕ ಇರೋರಿಗೂ ಕೂಡ ಆ, ನೋಂದಣಿ ಆಗೋದಿಕ್ಕೆ ಚುನಾವಣಾ ಆಯೋಗ ಅವಕಾಶವನ್ನ ನೀಡಿದ್ದಾರೆ. ಮತ್ತು ಜೆಂಡರ್ ರೇಷಿಯೋ, ಸೊ ಸಾವಿರ ವೋಟರ್ಸ್ ಇದ್ರೆ ಒಂಬತ್ನೂರ ತೊಂಬ ನೈನ್ ನೈಂಟಿ ತ್ರೀ ಒಂಬತ್ನೂರ ತೊಂಬತ್ಮೂರು ಜನ ಮಹಿಳಾ ಮತದಾರರು ನಮ್ಮಲ್ಲಿ ಆಗಿದ್ದಾರೆ. ಇದು ಕಳೆದ ವರ್ಷದ್ದು ಸೇರಿ ಆ, ಒಂಬತ್ನೂರ ಎಂಬತ್ ಮೂರು ಇತ್ತು, ಅದು ಒಂಬತ್ನೂರ ತೊಂಬತ್ ಮೂರು, ಹತ್ತು ಅಧಿಕ ಆಗಿದೆ ಒಂದೇ ವರ್ಷದಲ್ಲಿ.
ಡಿ ಸಿ ಪ್ರೆಸಿಡೆಂಟ್ ಐತೆ ಎಲ್ಲ ಹಾಕಿ.
ಮತ್ತು ಇವತ್ತಿನಿಂದನೇ ಆ, ಏನು ಚುನಾವಣಾ ನೀತಿ ಸಂಹಿತೆ, ಮಾಡೆಲ್ ಕೋಡ್ ಆಫ್ ಕಂಡಕ್ಟ್ ಜಾರಿಯಲ್ಲಿ ಇರ್ತದೆ. ಸೊ ಈಗಾಗಲೇ ನಾವು ಪತ್ರಿಕಾಗೋಷ್ಠಿ ಆದಮೇಲೆ ಆ, ನಮ್ಮ ಬೆಂಗಳೂರು ಸಿ ಆಫೀಸಿಂದಾನು ನಮಗೆ ಒಂದು ವಿ ಸಿ ಮೂಲಕ ನಿರ್ದೇಶನ ಕೊಟ್ಟಿದೆ. ನಾವು ಕೂಡ ನಮ್ಮ ಜಿಲ್ಲೆಯ ಎಲ್ಲಾ ತಹಸೀಲ್ದಾರ್ಸ್ ಮತ್ತೆ ಎ ಆರ್ ಅವರಿಗೂ ಕೂಡ ನಾವು ಈಗಾಗಲೇ ಸಭೆಯನ್ನ ಮಾಡಿಬಿಟ್ಟು ಇದನ್ನ ತಕ್ಷಣದಿಂದಲೇ ಆ, ಮಾದರಿ ನೀತಿ ಸಂಹಿತೆ ಜಾರಿ ಮಾಡೋದಕ್ಕೆ ನಾವು ನಿರ್ದೇಶನವನ್ನು ಕೊಟ್ಟಿದ್ದೆವು.
ಟ್ರೈಪಾಡ್ ಜಾಗ ಸಿಕ್ಕೈತಿ.
ಸೊ ಕೆಲಸ ಶುರುವಾಗಿದೆ. ಆಮೇಲೆ ಚೆಕ್ ಪೋಸ್ಟ್ಗಳು ಕೂಡ ಕನಿಷ್ಠ ಪ್ರತಿ ಮತ ಕ್ಷೇತ್ರದಲ್ಲಿ ಕನಿಷ್ಠ ಮೂರು ಚೆಕ್ ಪೋಸ್ಟ್ಗಳನ್ನ ಈಗಾಗಲೇ ಹಾಕೋದಕ್ಕೆ ನಾವು ಕ್ರಮವನ್ನು ತೆಗೆದುಕೊಂಡು ಈ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಲ್ಲಾ ಕಡೆ ಇದನ್ನ ಆಗುತ್ತೆ. ಮತ್ತು ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಮೂರು ಫ್ಲೈಯಿಂಗ್ ಸ್ಕ್ವಾಡ್ ಮತ್ತು ಮೂರು ಚೆಕ್ ಪೋಸ್ಟ್ ಇಮಿಡಿಯೇಟ್ ಆಗಿ ಶುರು ಮಾಡೋದಕ್ಕೆ ನಾವು ಕ್ರಮವನ್ನ ನಾವು ತೆಗೆದುಕೊಳ್ತಾ ಇದ್ದೇವೆ.
ಶ್ಯಾಮ್ ಹೊರಗೇನ ಇರ್ತಾನ.
ಆಮೇಲೆ ಹದಿನಾರು ನೋಡಲ್ ಆಫೀಸರ್ಗಳನ್ನ ಕೂಡ ನಾವು ಆ, ಮಾಡಿದ್ದೇವೆ. ಎಲ್ಲ ಮ್ಯಾನ್ ಪವರ್ ಮ್ಯಾನೇಜ್ಮೆಂಟ್ಗೆ, ಟ್ರೈನಿಂಗ್ಗೆ, ಮಟೀರಿಯಲ್ ಮ್ಯಾನೇಜ್ಮೆಂಟ್ಗೆ, ಇ ವಿ ಗೆ, ಆಮೇಲೆ ಟ್ರಾನ್ಸ್ಪೋರ್ಟ್ಗೆ, ಆಮೇಲೆ ನಮ್ಮ ಕಂಪ್ಯೂಟರೈಸೇಷನ್ I ಟಿಗೆ, ಸ್ವೀಪ್ ಅವೇರ್ನೆಸ್ಗೆ, ಲಾ ಅಂಡ್ ಆರ್ಡರ್ಗೆ, ಎಂ ಸಿ ಸಿಗೋಸ್ಕರ expenditure monitoring, postal ballot, media, communication plan, electoral roll ಮತ್ತು ವೋಟರ್ ಹೆಲ್ಪ್ ಲೈನ್ ಮತ್ತೆ ಅಬ್ಸರ್ವರ್, ಇವರಿಗೆಲ್ಲ ಹದಿನಾರು ನೋಡಲ್ ಆಫೀಸರ್ಗಳನ್ನ ನಾವು ಮಾಡಿದ್ದೇವೆ. ಎಲ್ಲ ಆ, ನಾವು ಪ್ರೆಸ್ ನೋಟ್ ಅಲ್ಲಿ phone numbers, concerned officers phone numbers ಅನ್ನ ಕೂಡ ನಾವು ಕೊಟ್ಟಿದ್ದೇವೆ. ಇವತ್ತಿನಿಂದಾನೇ ಏನು ನೆಕ್ಸ್ಟ್ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಏನು ಎಲ್ಲ ಗೌರ್ಮೆಂಟ್ ಆಫೀಸಸ್ ಪ್ರಿಮೈಸಸ್ಗಳಲ್ಲಿ ಆ, ಎಲ್ಲ ಪೋಸ್ಟರ್, ಬ್ಯಾನರ್ಸ್, ಬಂಟನ್ ಅದನ್ನೆಲ್ಲ ನಾವು ಅಡ್ವರ್ಟೈಸ್ಮೆಂಟ್ ಗಳನ್ನ ನಾವು ತೆರವನ್ನ ಮಾಡ್ತೇವೆ. ಮುಂದಿನ ನಲವತ್ತೆಂಟು ಗಂಟೆಗಳಲ್ಲಿ ಎಲ್ಲ ಪಬ್ಲಿಕ್ ಸ್ಪೇಸಸ್ ಮತ್ತೆ ಮುಂದಿನ ಎಪ್ಪತ್ತೆರಡು ಗಂಟೆಗಳಲ್ಲಿ ಇವನ್ ಪ್ರೈವೇಟ್ ಪ್ರಿಮೈಸಸ್ ಗಳಲ್ಲಿನೂ ಕೂಡ ಯಾವುದು ಅನುಮತಿ ಪಡೆಯದ ಎಲ್ಲ ಅಡ್ವರ್ಟೈಸ್ಮೆಂಟ್ಗಳು, ಬಂಟಿಂಗ್ಸು, ಬ್ಯಾನರ್ಸು ಮತ್ತೆ ಯಾವ್ದಾದ್ರು ಪಾಲಿಟಿಕಲ್ ಅಡ್ವರ್ಟೈಸ್ಮೆಂಟ್ಸ್ ಇದ್ರೆ ಅವೆಲ್ಲ ಕೂಡ ತೆರವು ಮಾಡೋದಕ್ಕೆ ಈಗಾಗಲೇ ನಾವು ನಿರ್ದೇಶನಗಳನ್ನ ಕೊಟ್ಟಿದ್ದೇವೆ. ಸೊ ಕೆಲಸ ಶುರು ಆಗಿದೆ. ಸೊ ಎಲ್ಲ ಮಾ- ನಾವೆಲ್ಲ ಪೊಲೀಸ್ ಇಲಾಖೆಯ ಒಂದು ಸಹಯೋಗದೊಂದಿಗೆ ಆ, ನಮ್ಮ ಟೀಮ್ಸ್ ಕೂಡ ನಾವು ಈಗಾಗಲೇ ಎಲ್ಲ ನೇಮಕ ಆಗಿದೆ. ಅವರಿಗೆಲ್ಲ ಸ್ಪೆಷಲ್ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಪವರ್ಗಳು ಕೂಡ ಬಂದಿದೆ. ಸೊ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಎರಡು ಲೋಕಸಭಾ ಕ್ಷೇತ್ರ, ಚಿಕ್ಕೋಡಿ ಹಾಗೂ ಆ, ಬೆಳಗಾವಿ, ಆ, ಮತ್ತೆ ಎರಡು ಖಾನಾಪುರ, ಕಿತ್ತೂರ, ಉತ್ತರ ಕನ್ನಡ ಜಿಲ್ಲೆಗೆ ಸೇರಿ ಎಲ್ಲದರಲ್ಲಿ ಶಾಂತಯುತವಾಗಿ ಚುನಾವಣಾ ಪ್ರಕ್ರಿಯೆ ನಡೆಸೋಗೋಸ್ಕರ ನಮ್ಮ ಎಲ್ಲ ನಮ್ಮ ಆ, ಚಿಕ್ಕೋಡಿ ರಿಟರ್ನಿಂಗ್ ಆಫೀಸರ್ ಆದ ರಾಹುಲ್ ಶಿಂದೆ ಅವರು ಮತ್ತೆ ನಮ್ಮ I G sir ಇದ್ದಾರೆ, ಆ, ನಮ್ಮ ಭೀಮಾಶಂಕರ್ ಗುಳೇದವರು ಇದ್ದಾರೆ.